ಮಾಡಿರೋದು ಸತ್ಯವಾಗಿದೆ. ಅವರು ಮಾಡಿರೋ ಅಂಥ ಕೆಲಸ ಸರ್ಕಾರಿ ದುಡ್ಡು ದುರುಪಯೋಗ ಮಾಡ್ಕೊಂಡಿದ್ದಾರೆ, ಸರ್ಕಾರಿ ಆಸ್ತಿಗಳನ್ನ ದುರುಪಯೋಗ ಮಾಡ್ಕೊಂಡಿದ್ದಾರೆ, ಬಡವರು ಕೊಡಬೇಕಾಗಿರೋಂಥ ಸೌಲಭ್ಯಗಳನ್ನ ಸ್ವಂತ ಮನೆಗೆ ಬಳಸ್ಕೊಂಡಂಗೆ ಸ್ವಂತ ಪಕ್ಷಕ್ಕೆ ಬಳಸ್ಕೊಂಡು ಇನ್ನೊಂದು ರಾಜ್ಯದಲ್ಲಿ ಪಕ್ಷ ಗೆಲ್ಲಲು ಈ ಎಸ್ ಸಿ ಎಸ್ ಟಿ ಹಣ ಹಾಕಿರ್ತಾರೆ. ಇಂಥ ನೀಚಗೆಟ್ಟ ಕಾಂಗ್ರೆಸ್ ಸರ್ಕಾರ, ಅದು ಫೈನಾನ್ಸ್ ಮಿನಿಸ್ಟರ್ ಆದಂಥ ಸಿದ್ದರಾಮಣ್ಣವರು ಮುಂದುವರಿಯೋಕೆ ಇಷ್ಟ ಬೀಳಲ್ಲ. ರಾಜೀನಾಮೆ ಕೊಡಬೇಕು ಅಂತ ಎಲ್ಲರೂ ಒತ್ತಾಯ ಇದೆ. ಜನತೆ ಕಣ್ತುಂಬ ನೋಡ್ತಾ ಇದ್ದಾರೆ. ಇವತ್ತು
padayatra ಯಶಸ್ವಿ ಆಗುತ್ತಾ ಸರ್?
ಹಂಡ್ರೆಡ್ ಪರ್ಸೆಂಟ್ ಯಶಸ್ವಿ ಆಗುತ್ತೆ. ನಿಮ್ಮಲ್ಲೇ ಗೊತ್ತಿರ್ತದೆ, padayatre ಎಲ್ಲೆಲ್ಲಿಂದ ಎಲ್ಲೆಲ್ಲಿ ರಾಜ್ಯದಾದ್ಯಂತ ಬಂದು ಭಾಗವಹಿಸ್ತಾವ್ರೆ. ಆ ಭಾಗವಹಿಸ್ತಾ ಇರೋದು ನಾವು ಈ padayatre ಈ ರಾಜ್ಯ ಭ್ರಷ್ಟ ಸರ್ಕಾರ ತೆಗೆದಾಗಬೇಕು ಅಂತ ಪ್ರತಿ ಯುವಕನು ಯುವಕ ಯುವಕರ ಮನಸ್ಸಲ್ಲೂ ಮಹಿಳೆಯರ ಮನಸ್ಸಲ್ಲೂ ತುಂಬಿ ಇವತ್ತು padayatreಯಲ್ಲಿ ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ.
ಟೀಕೆ ಕೊಡೋಕ್ಕಿಂತ ಮುಂಚೆ ತಾವು ಈ padayatre ಭಾಗವಹಿಸಿದ್ದೀರಾ ಅಂತ ಒಂದು
ಅವರಿಗೆ ತನಿಖೆ ಕೊಟ್ಟರು. ಅವರಲ್ಲಿ ಏನಾಗಿದೆ ಅಂದರೆ ಎಲ್ಲ ಭ್ರಷ್ಟ ಆಗಿರೋದಕ್ಕೆ ಭ್ರಷ್ಟರ ಕೂಟನ ಕಿತ್ತೊಗಿಬೇಕು ಅಂದಾಗ ಇಂಥ ಯಾತ್ರೆಗಳು ಹಮ್ಮಿಕೊಬೇಕಾಗಿತ್ತು. ಅವ್ರು ಈ ಕೆಲಸ ಮಾಡ್ತಾರೆ ಅಂಥೇಳಿ ಗೊತ್ತಿಲ್ಲ. ಎಲ್ರಿಗೂ ಮೋಸ ಮಾಡಿ ಅವರು ಹೈಂದ ಅಂತೇಳಿ ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ದಲಿತರು ಅಂತೇಳಿ ಮಾಡಿದಂಥ ಹೈಂದ ನಾಯಕರಾದಂಥ ಸಿದ್ದರಾಮಣ್ಣವರು ಇವತ್ತು ದಲಿತರು ಅನ್ನೋ ಇದರಲ್ಲಿ ಅದನ್ನು ತೆಗೆದಾಕ್ತವ್ರೆ. ಆದ್ದರಿಂದ ಅವರು ಕೂಡಲೇ ರಾಜೀನಾಮೆ ಕೊಟ್ಟು ನೀತಿಗೆಟ್ಟ ಸರ್ಕಾರದ ತಪ್ಪುಗಳನ್ನ ಒಪ್ಕೊಂಡು ಯಾರು ತಪ್ಪು ಮಾಡಿದ್ದಾರೋ ಅವರು ಜೈಲು ಕಟ್ಟಬೇಕು ಅಂತೇಳಿ ನಾವು ಅಲ್ದಂಕ ಮೈಸೂರು ಮೈಸೂರು ಪ್ರೋಗ್ರಾಮ್ ಚಲೋ, ಮೈಸೂರು ಚಲೋ ಮೂಡಾ ಪ್ರೋಗ್ರಾಮ್ ಅಂತೇಳಿ ನಾವು ಮಾಡಿ ಇವತ್ತು ಹೋರಾಡ್ತಾ ಇದ್ದೀರಿ.
ಎಸ್ ಸಿ ಎಸ್ ಟಿದ ಹಗರಣಗಳು ಸ್ವಲ್ಪ ಭಾಗವಹಿಸಿ
ಜಾಸ್ತಿ ಇನ್ನೂ ಹಗರಣಗಳು ತೋಡ್ತಾ ಹೋದರೆ ಆ ಹಗರಣಗಳು ತುಂಬ ಇದ್ದಾವೆ. ಆ ಹಗರಣಗಳಲ್ಲಿ ಅವ್ರಿಗೆ ಗೊತ್ತು, ಫೈನಾನ್ಸ್ ಮಿನಿಸ್ಟ್ರಿಗೆ ಎಲ್ಲ ಸ್ಕೀಮ್ಗಳಲ್ಲಿ ಇವತ್ತು ಒಂದೇ ಒಂದು ಎಸ್ ಟಿ ಸ್ಕೀಮ್ ಮಾತ್ರ ತೋಡಿದ್ದಾರೆ. ಬೇರೆಯವ್ರನ್ನ ಲೆಕ್ಕಾಂಶ ಅಕ್ಕಿ ಅಂಶ ಕೊಡ್ದಿರಾ ಅದೇ ಮುಚ್ಚಿಕೊಂಡಿದ್ದಾರೆ. ಎಲ್ಲದರಲ್ಲೂ ಹಗರಣಗಳು ನಡೆದಿದ್ದಾವೆ.
ಬಿಜೆಪಿ ಸರ್ಕಾರ ಮಾಡಿರೋ ಸರ್ಕಾರ ಟೈಮಲ್ಲಿ ಮಾಡಿರುವಂಥ ಹಗರಣನ ಬ ಬ- ಬಯಲಿಗೆಳಿತೀವಿ ಅಂತ ಒಂದ್ ಕಡೆ ಡಿ ಕೆ ಶಿವಕುಮಾರ್ ಅವರು ಜನ ಆಂದೋಲನ ಕಾರ್ಯಕ್ರಮ.
ನಲವತ್ತು ಪರ್ಸೆಂಟ್ ಭ್ರಷ್ಟಾಚಾರ ಅಂತೇಳಿ ಕಾಂಗ್ರೆಸ್ ಇದು ಬಿ ಜೆ ಪಿ ಮೇಲೆ ಕುತ್ತರಿಸಿದವರು ಇವತ್ತು ಬೆಂಗಳೂರಲ್ಲಿ ಸಾವಿರ ಪರ್ಸೆಂಟ್ ಭ್ರಷ್ಟಾಚಾರ. ಯಾವುದೇ ಪ್ರಾಧಿಕಾರಕ್ಕೆ ಒಂದು ಮನೆ ತಗೊಬೇಕು, ಒಂದು ಅಪಾರ್ಟ್ಮೆಂಟ್ ಕಟ್ಟಬೇಕು ಅಂದರೆ ಆ ಅಪಾರ್ಟ್ಮೆಂಟ್ ಕಟ್ಟಬೇಕು ಅಂದವನು ಮನೆಗೆ ಒಂದು ಲಕ್ಷ ತೆಗಿತಾರೆ. ಭ್ರಷ್ಟಾಚಾರ ಏನಂದರೆ ಎಕರೆಗೆ ಒಂದು ಕೋಟಿ. ಡೈಲಿ ಭ್ರಷ್ಟಾಚಾರದ ಕೂಟದ ಸಿಟಿಯಲ್ಲಿ ಬರುವಂಥ ದುಡ್ಡು ಮೂವತ್ತರಿಂದ ನಲವತ್ತು ಕೋಟಿ.
ಎಲ್ಲ ಪ್ರಾಧಿಕಾರಗಳಿಂದ, ಬಿ ಎಮ್ ಆರ್ ಡಿನಿಂದ, ಬಿ ಡಿ ಬಿ ಡಿ ಎನಿಂದ.
ಸರ್, ಏನು ಸಂದೇಶ ಕೊಡೋಕೆ ಇಷ್ಟಪಡ್ತೀರಾ ಸರ್?
ಇದನ್ನ ನಿಲ್ಲಿಸಬೇಕು ಕೂಡಲೇ, ಇಲ್ಲ ಅಂದರೆ ಮುಂದೆ ಭಾರಿ ಹೋರಾಟ, ತಾಲೂಕು ತಾಲೂಕು ಹೋರಾಟ ಆಗುತ್ತೆ. ಇದನ್ನು ಅವರು ಎಚ್ಚೆತ್ಕೊಂಡು ಆ ಭ್ರಷ್ಟಾಚಾರ ನಿಲ್ಲಿಸಿ ಸಿ ಎಂ ರಾಜೀನಾಮೆ ಕೊಟ್ಟು ಸರ್ಕಾರನ ನಾವು ಬೇರೆ ರೀತಿ ಅವ್ರು ಮಾಡಬೇಕು. ಇದನ್ನೆಲ್ಲ ನಿಲ್ಲಿಸೋದಂಕ ಇದನ್ನೆಲ್ಲ ಯಾರ್ಯಾರು ಭ್ರಷ್ಟಾಚಾರ ಕೂಟದಲ್ಲಿ ಸಿಲುಕಿದ್ದಾರೆ ಅವರೆಲ್ಲ ರಾಜೀನಾಮೆ ಕೊಡಬೇಕು ಅಂತ ಕೇಳ್ಕೊಂಡು.